ಕ್ರೀಡಾ ಭಾರತಿ ಹಾಸನ ಜಿಲ್ಲಾ ಘಟಕದ ವತಿಯಿಂದ ಹಾಸನದ HKS international school ಆವರಣದಲ್ಲಿ ಜಿಲ್ಲಾ ಮಟ್ಟದ ಸ್ಪರ್ಧಾಕೂಟ ಏರ್ಪಡಿಸಿದ್ದು, ವಿವಿಧ ತಾಲೂಕುಗಳಿಂದ ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದರು.
ನಮಗೋಸ್ಕರ ಒಂದು ಗಂಟೆ ಸಮಯವನ್ನ ಕೊಡಬೇಕು ಅನ್ನುವಂಥದ್ದು, ಆ ಮೂಲಕ ಸ್ವಸ್ಥ ಸಮಾಜದ ನಿರ್ಮಾಣವನ್ನ ಮಾಡಬೇಕು ಅನ್ನುವಂಥದ್ದು ಕ್ರೀಡಾ ಭಾರತಿಯ ಮುಖ್ಯ ಉದ್ದೇಶ. ಕ್ರೀಡಾಪಟುಗಳು ಕ್ರೀಡಾಪಟುಗಳಿಗೆ ಪ್ರೇರಣೆಯನ್ನು ಕೊಡಲಿಕ್ಕೆ, ಪ್ರೋತ್ಸಾಹನ ಕೊಡಲಿಕ್ಕೆ ಅಗತ್ಯ ಇದೆ. ಆದರೆ ಸ್ವಸ್ಥ ಸಮಾಜವನ್ನ ನಿರ್ಮಾಣ ಮಾಡಬೇಕಾದ್ರೆ ಈ ದೇಶದ 140 ಕೋಟಿ ಜನಸಂಖ್ಯೆ ಕೂಡ ಎಲ್ಲರೂ ಕೂಡ ಒಂದಷ್ಟು ಸಮಯವನ್ನು ಕ್ರೀಡೆಗೋಸ್ಕರ ಮೀಸಲಾಗಿ ಇಡಬೇಕು ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ, ಬರೀ ದುಡ್ಡಿನಿಂದಾಗ್ಲಿ ನಾವು ದೇಶವನ್ನ ಕಟ್ಟಲಿಕ್ಕಾಗಲ್ಲ, ಅಥವಾ ಬರೀ ಜನರಿದ್ರು ಕೂಡ ಸ್ವಸ್ಥ ಸಮಾಜವನ್ನ ನಿರ್ಮಾಣ ಮಾಡ್ಲಿಕ್ಕೆ ಆಗೋದಿಲ್ಲ. ಬಲಿಷ್ಠ ರಾಷ್ಟ್ರ ನಿರ್ಮಾಣ ಮಾಡಬೇಕಾದ್ರೆ ಸ್ವಸ್ಥ ಆರೋಗ್ಯವಂತ ಸಮಾಜ ಅಗತ್ಯ ಇದೆ. ಆ ಸ್ವಸ್ಥ ಆರೋಗ್ಯವಂತ ಸಮಾಜ ಇರಬೇಕಾದ್ರೆ ಅವರು ತಮಗೋಸ್ಕರ ಒಂದಷ್ಟು ಸಮಯವನ್ನು ಕೊಡಬೇಕು. ಶಾರೀರಿಕ ಚಟುವಟಿಕೆಯ ಮೂಲಕ ಮಾತ್ರ ನಾವು ಸ್ವಸ್ಥವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಕ್ರೀಡಾ ಭಾರತಿ ಯೋಚನೆ ಮಾಡುತ್ತೆ, ತಾವೆಲ್ಲರೂ ಕೂಡ ಕ್ರೀಡೆಗೋಸ್ಕರ ತಮಗೋಸ್ಕರ ಸಮಯ ಕೊಡಬೇಕು, ಆ ಮೂಲಕ ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅನ್ನೋದು ಕ್ರೀಡಾ ಭಾರತಿ.